ನಮಸ್ತೆ ರೈತ ಮಿತ್ರರಿಗೆ. ಈ ದಿನ ನಮ್ಮ ಶುಂಠಿ ಬೆಳೆಗಾರರಿಗೆ ಸ್ವಲ್ಪ ಸಂತಸದ ದಿನ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿದಿನ ಕುಸಿತ ಕಾಣ್ತಾ ಇದ್ದಂತಹ ಶುಂಠಿ ಬೆಲೆ ಈ ದಿನ ಸ್ವಲ್ಪ ಮಟ್ಟಿಗೆ ಏರಿಕೆ ಕಂಡಿದೆ. ಹಾಗೂ ನಮಗೆ ಬಂದಂತಹ ಒಂದು ಉನ್ನತ ಮಾಹಿತಿಯಿಂದ ಶುಂಠಿಗೆ ಸ್ವಲ್ಪ ಡಿಮ್ಯಾಂಡ್ ಬರುವಂತಹ ಸಾಧ್ಯತೆ ಇದೆ ಅನ್ನೋ ಒಂದು ಮಾಹಿತಿ ನಮಗೆ ಕೆಲವರು ಹೊರ ರಾಜ್ಯದ ಸ್ನೇಹಿತರು ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ. ದೆಹಲಿಯಲ್ಲಿ ಕೂಡ ಏಕಾಏಕಿ ಕಡಿಮೆ ಆಗಿದ್ದ ಬೆಲೆ ಈಗ ಒಂದು ಮೂರರಿಂದ ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಜಾಸ್ತಿ ಆಗಿದೆ. ನಾವು ಇದರಲ್ಲೇ ತಿಳ್ಕೊಬೋದು ಸ್ವಲ್ಪ ಮಟ್ಟಿಗೆ ಡಿಮ್ಯಾಂಡ್ ಆಗಿದೆ ಅಂತ ಹೇಳಿ. ನಮ್ಮ ಲೋಕಲ್ ಮಾರ್ಕೆಟ್ನಲ್ಲಿ ಸಂಪೂರ್ಣವಾಗಿ ಕುಸಿತ ಆಗಿದ್ದಂತಹ ಶುಂಠಿ ಈ ದಿನ ನೂರರಿಂದ ನೂರೈವತ್ತು ರೂಪಾಯಿ ಜಂಪ್ ಆಗಿದೆ. ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ, ಡಿಸೆಂಬರ್ ಎಂಡ್ ಅಥವಾ ಜನವರಿಯಲ್ಲಿ ಬೆಲೆ ಜಾಸ್ತಿ ಆಗ್ಬೋದು ಅಂತ. ಒಳ್ಳೆ ಶುಂಠಿಗೆ ಉತ್ತಮವಾದ ಬೆಲೆ ಸಿಕ್ಕೇ ಸಿಗುತ್ತೆ.
ನಾನು ನೋಡಿದ ಹಾಗೆ ತುಂಬ ಜನ ಬೆಲೆ ಕಡಿಮೆ ಆಗಿದೆ ಅಂತೇಳಿ ನೀವು ಶುಂಠಿಯನ್ನು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಮಣ್ಣನ್ನು ಕೂಡ ಹಾಕಿಸ್ತಾ ಇಲ್ಲ ಹಾಗೂ ಕಳೆ ಕೀಳಿಸ್ತಾ ಇಲ್ಲ. ನೀವು ಈ ರೀತಿ ಮಾಡಿದರೆ ಮಾಡಿದಂತಹ ಖರ್ಚು ಕೂಡ ನಿಮಗೆ ಸಿಗೋದಿಲ್ಲ. ಅದರಿಂದ ಸ್ವಲ್ಪ ಮಟ್ಟಿಗಾದ್ರೂ ಇರುವಂತಹ ಶುಂಠಿಯನ್ನು ಮೇಂಟೈನ್ ಮಾಡ್ಕೊಳ್ಳಿ. ಹಾಗಾಗಿ ಸಾಧ್ಯವಾದಷ್ಟು ಮಣ್ಣನ್ನು ಹಾಕಿಸಿ ಸೇಫ್ಟಿ ಮಾಡಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾವು ಖರ್ಚು ಮಾಡಿದಂತಹ ಹಣವಾದರೂ ನಮಗೆ ಸಿಗುವ ಸಾಧ್ಯತೆ ಇದೆ.
ಕಳೆದ ಬಾರಿ ಬೆಲೆಯನ್ನು ಹೋಲಿಕೆ ಮಾಡಿದರೆ ಈ ವರ್ಷ ನಮಗದು ಖಂಡಿತವಾಗ್ಲೂ ಸಿಗಲ್ಲ. ಬಟ್ ನಮ್ಮ ಶುಂಠಿಯನ್ನು ನಾವು ಮಣ್ಣಾಕಿಸಿ ಸೇಫ್ಟಿ ಮಾಡ್ಕೊಂಡ್ರೆ ನಾವು ಮಾಡಿರುವಂತಹ ಖರ್ಚಾದರೂ ಸಿಗುವಂಥ ಸಾಧ್ಯತೆ ತುಂಬ ಇದೆ. ಮಿನಿಮಮ್ ರೇಟು ಅಂದ್ರೂ ಇನ್ನು ಡಿಸೆಂಬರು ಅಥವಾ ಜನವರಿ ಎಂಡಲ್ಲಿ ಎರಡು ಸಾವಿರ ಅಂತೂ ರೇಟ್ ಬಂದೇ ಬರುತ್ತೆ. ಈಗ ಒಂದು ನಾಲ್ಕೈದು ದಿನದಿಂದ ರೇಟ್ ಜಂಪ್ ಆಗ್ತಾನೆ ಇದೆ. ಯಾವುದೇ ಕಾರಣಕ್ಕೂ ಮತ್ತೆ ಡೌನ್ ಆಗೋಂಥ ಚಾನ್ಸ್ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಈಗೆಲ್ಲ ಮ್ಯಾಕ್ಸಿಮಮ್ ಚೆನ್ನಾಗಿಲ್ಲ ಶುಂಠಿ, ಕೊಳೆ ಬಂದಿರೋ ಶುಂಠಿನ ಎಲ್ಲರೂ ಕೂಡ ಅದನ್ನ ಸೇಲ್ ಮಾಡಿದ್ದಾರೆ. ಇನ್ನೇನಿದ್ರು ಉತ್ತಮವಾದ ಶುಂಠಿಗೆ ಈ ವರ್ಷದಲ್ಲಿ ಉತ್ತಮವಾದ ದರ ಸಿಗುವ ನಿರೀಕ್ಷೆ ಇದೆ. ಹಾಗಾಗಿ ನೀವು ಚೆನ್ನಾಗಿರುವ ಶುಂಠಿಯನ್ನು ಸೇಫ್ಟಿ ಮಾಡಿ ಇಟ್ಕೊಳ್ಳೋದು ನನ್ನ ಪ್ರಕಾರ ಬೆಸ್ಟು. ಕೆಲವರಂತೂ ಬೆಲೆ ಇಲ್ಲ ಅಂತ ಹೇಳಿ ಅದಕ್ಕೆ ಕಳೆನೂ ಕೀಳಿಸ್ತಾ ಇಲ್ಲ, ಮಣ್ಣು ಕೂಡ ಹಾಕಿಸ್ತಾ ಇಲ್ಲ. ಇರುವಂತಹ ಶುಂಠಿಯನ್ನು ಸ್ವಲ್ಪ ಮಟ್ಟಿಗಾರು ಸೇಫ್ಟಿ ಮಾಡಿ ಇಟ್ಕೊಳ್ಳಿ. ನಾವು ಖರ್ಚು ಮಾಡಿದಂತಹ ದರವಾದರೂ ನಮಗೆ ಸಿಕ್ಕೇ ಸಿಗುತ್ತೆ. ನಾನು ನಿಮಗೆ ಯಾವಾಗಲೇ ಹೇಳಿದ್ದೆ, ದಿನೇ ದಿನೇ ದರ ಹೆಚ್ಚಾಗ್ತಾ ಇದೆ ಅಂತ ಹೇಳಿ. ಇವತ್ತಿನ ವಾಷಿಂಗ್ ಶುಂಠಿ ದರ ಅರವತ್ತು ಕೆ ಜಿ ಬ್ಯಾಗಿಗೆ ನಮ್ಮ ಲೋಕಲ್ ಮಾರ್ಕೆಟ್ನಲ್ಲಿ ಸಾವಿರದ ಆರುನೂರರಿಂದ ಸಾವಿರದ ಏಳ್ನೂರು ರೂಪಾಯಿವರೆಗೂ ಇದೆ. ಖರ್ಚೆಲ್ಲ ಫುಲ್ ಅವ್ರದ್ದೇನೆ, ಕೀಳಿಸ್ಕೊಳ್ಳೋದು, ವಾಷಿಂಗು ಎಲ್ಲನೂ. ಅವರು ಕೀಳಿಸ್ಕೊಳ್ಳೋ ಖರ್ಚು, ವಾಷಿಂಗು, ಬಾಡಿಗೆ, ಚೀಲ, ದಾರ ಎಲ್ಲ ಅವ್ರದ್ದೇನೆ. ಅರವತ್ತು ಕೆ ಜಿಗೆ ಸಾವಿರದ ಆರುನೂರರಿಂದ ಸಾವಿರದ ಏಳ್ನೂರು ಇದೆ. ಡ್ರೈ ಶುಂಠಿ ಸಾವಿರದ ನಾನ್ನೂರೈವತ್ತರಿಂದ ಸಾವಿರದ ಐನೂರೈವತ್ತರವರೆಗೂ ಇದೆ. ತುಂಬ ಚೆನ್ನಾಗಿದ್ರೆ ಡ್ರೈನೇಯ ಕೆಂಪು ಮಾಲಾದ್ರೆ ಸಾವಿರದ ಆರುನೂರಕ್ಕೆ ತುಂಬ್ತಾ ಇದ್ದಾರೆ. ಉತ್ತಮವಾದ ದರ ಸಿಕ್ಕೇ ಸಿಗುತ್ತೆ.
ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಸಪೋರ್ಟ್ ಮಾಡಿ. ಈ ವಿಡಿಯೋನ ನಮ್ಮ ಶುಂಠಿ ರೈತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಸಹಾಯ ಆಗಲಿ. ಧನ್ಯವಾದಗಳು.